ಈ ಹಿಂದೆ ಹಾಕಿದ ಎರಡು ವಿಡಿಯೋಗೆ ನೀವು ಕೊಟ್ಟಿರುವಂತಹ ಸಹಕಾರ ನೋಡಿದ್ರೆ ತುಂಬಾನೇ ಖುಷಿ ಆಗುತ್ತೆ. ಅದಕ್ಕೆ ಇವತ್ತು ಬಂದು ಇನ್ನೊಂದು ವಿಡಿಯೋ ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ಏನಪ್ಪಾ ಮಾಹಿತಿ ಇರ್ತದೆ ಅಂತ ಹೇಳಿದ್ರೆ, ಕೀಟ ಬಾಧೆ ರೋಗ ಬಾಧೆ ಎಲ್ಲ ಹೆಂಗಿರ್ತದೆ ಅಂತ ಹೇಳ್ಬಿಟ್ಟು ಇರ್ತದೆ. ಈ ಹಿಂದಿನ ವಿಡಿಯೋದಲ್ಲಿ ನೀವೇ ಗಮನಿಸಿದ್ರಿ, ಆ, ಅಂತರಗಳು ಮತ್ತೆ ನೆಲದ ತಯಾರಿ ಎಲ್ಲ ಇತ್ತು ಸ್ನೇಹಿತರೆ. ಇನ್ನ ಕೀಟ ಬಾಧೆ ರೋಗ ಬಾಧೆಗಳು ಎಲ್ಲರಿಗೂ ಸರ್ವಸಾಮಾನ್ಯ ಗೊತ್ತಿರುತ್ತೆ. ಗೊತ್ತಿರೋರು ದಯವಿಟ್ಟು ಬೇಜಾರ್ ಮಾಡ್ಕೊಂಬೇಡಿ, ಗೊತ್ತಿಲ್ದಿರೋರು ದಯವಿಟ್ಟು ನೀಟಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋಗೆ ಹೋಗೋಣ. ವಿಡಿಯೋ ಸ್ವಲ್ಪ ಉದ್ದ ಇರ್ತದೆ, ಬೇಜಾರ್ ಮಾಡ್ಕೊಂಡಿರೋ ನೋಡಂಗಿದ್ರೆ ನೋಡ್ರಿ. ಮೊದಲನೇದಾಗಿ ನೀವು ತಗೊಳ್ಳೋದಾದ್ರೆ ಫಸ್ಟ್ ಅಲ್ಲಿ ಬಂದು ನಿಮ್ಗೆ ಯಾವ್ದು ಬರುತ್ತಪ್ಪ ಅಂತ ಹೇಳಿದ್ರೆ ಕಾಂಡ ಕೊಳೆ ರೋಗ ಬರುತ್ತೆ. ಕಾಂಡ ಕೊಳೆ ರೋಗ ಬಂದ್ರೆ ಕಾಂಡದ ಹತ್ರ ಕೊಳ್ತೋಗಿ ಗಿಡನೇ ಸತ್ತೋಗುತ್ತೆ. ನಾವು ಗಮನಿಸಬಹುದು, ಫೋಟೋ ಹಾಕಿದೀನಿ, ಗಮನಿಸ್ರಿ ಅದರಲ್ಲಿ. ಇದಾದ್ಮೇಲೆ ಏನಪ್ಪಾ ಅಂತ ಹೇಳಿದ್ರೆ ನಿಮ್ಗೆ ಕಾಫಿ ರಸ್ಟ್ ಅಂತಾರೆ. ಇದು ಆ, ಕಾಫಿ ಕಲರ್ ಎಲೆಗಳು ಬಂದು ಹಳದಿ ಬಣ್ಣಕ್ಕೆ ಚೇಂಜ್ ಆಗಿ ಎಲೆ ಎಲ್ಲ ಉದುರೋಗುತ್ತೆ. ಸೊ ಇದರಿಂದ ಗಿಡ ಎಲ್ಲ ನೋಡೋದಕ್ಕೆ ಒಂಥರ ಆಗೋಗ್ಬಿಡ್ತದೆ. ಇದಾದ್ಮೇಲೆ ಕಾಮನ್ ಬ್ಲೈಟ್ ಅಂತಾರೆ. ಇದು ಬಂದು ಸರ್ವೇ ಸಾಮಾನ್ಯ, ಇದು ಬಂದು ಬೇಸಿಕ್ ಆಗಿ ಬರುವಂತ ಆ, ರೋಗ ಇದು. ಸೊ ಇದಕ್ಕೊಂದ್ ಸ್ವಲ್ಪ ಫಂಗಿಸೈಡ್ಸ್ ಯೂಸ್ ಮಾಡಬೇಕು. ಇದು ಬಂದು ಹಾಲೋ ಬ್ಲೈಟ್ ಅಂತಾರೆ ಅಥವಾ ಬ್ಯಾಕ್ಟೀರಿಯಲ್ ಸ್ಪಾಟ್ಸ್ ಅಂತ ಈ ರೀತಿ ಹೇಳ್ತಾರೆ. ಸೊ ಇದು ಬಂದು ಬೂದಿ ರೋಗ ಸ್ನೇಹಿತರೆ. ಇದೆಲ್ಲ ಬಂದು ರೋಗದ ವಿಚಾರ ಆಯ್ತು. ಇನ್ನ ಕೀಟ ಬಾಧೆಗೆ ಹೋಗೋಣ. ಇದು ಬಂದು ಕಾಂಡದಲ್ಲೇ ಬೀಳುವಂತ, ಇದು ನೆಲದಲ್ಲಿ ನೆಲದ ಮಟ್ಟದಲ್ಲಿ ಬೀಳ್ತದೆ. ಇದು ಬಂದು ಕಾ- ಕಾಂಡನೆಲ್ಲ ಕಚ್ಬಿಟ್ರೆ ಗಿಡ ಸತ್ತೋಗುತ್ತೆ. ಇದು ಬಂದು ರಂಗೋಲಿ ಸ್ನೇಹಿತರೆ, ಇದೆಲ್ಲ ಗೊತ್ತೇ ಇರ್ತದೆ ನಿಮ್ಗೆ. ಇನ್ನ ಕಿ- ಇದು ರಸ ಇರೋ ಕೀಟಗಳಲ್ಲಿ ಫಸ್ಟ್ ಬರೋದು ಥ್ರಿಪ್ಸ್, ಇದು ಹಿಂಸೆ ಕೊಡ್ತದೆ. ಕರಿದು ಬಿಳಿದು ಎರಡೂ ಇರ್ತದೆ. ಇನ್ನ ರೆಡ್ ಮೈಟ್ಸ್ ಒಂದು ಗಿಡ ವಯಸ್ಸಾಗ್ತಾ ಆಗ್ತಾ ರೆಡ್ ಮೈಟ್ಸ್ ಬೀಳುತ್ತೆ. ಸೊ ಇದನ್ನು ಆ ತೋಟಲ್ಲಿ ಇಟ್ಕೋಬೇಕು. ಅದಾದ್ಮೇಲೆ ಕಾಯಿ ಕೊರಕ ಮತ್ತೆ ಉಂಗೆ ಹುಳ ಅಂತಾರೆ. ಸೊ ಇದು ಕೀಟ ಬಾಧೆಗಳು ಸ್ನೇಹಿತರೆ. ನನಗೆ ಗೊತ್ತಿರೋ ಮಾಹಿತಿ ನಿಮ್ ಜೊತೆ ಹಂಚ್ಕೊಂಡಿದ್ದೀನಿ. ಏನಾದ್ರೂ ತಪ್ಪಿದ್ರೆ ಮಾಹಿತಿನಲ್ಲಿ ದಯವಿಟ್ಟು ಕ್ಷಮೆ ಇರಲಿ. ದಯವಿಟ್ಟು ವಿಡಿಯೋಗಳನ್ನ ಫಾಲೋ ಮಾಡಿ, ಇನ್ನಷ್ಟು ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ.